ಉದ್ಧರೇದಾತ್ಮನ ಆತ್ಮಾನಂ ಆತ್ಮಾನಂ ಅವಸಾದೇತ್ ಆತ್ಮೈವ ಹ್ಯಾತ್ಮಾನೋ ಬಂಧುರ ಆತ್ಮೈವ ರಿಪುರಾತ್ಮನಃ. ಮನಸ್ಸೇ ನಮಗ ಮಿತ್ರದ, ಮನಸ್ಸೇ ನಮಗ ವೈರಿಯದ. ಮನಸ್ಸು ಭಗವಂತನ ಮಾತ, ಪರಮಾತ್ಮನ ಮಾತ, ನಮ್ಮ ಒಳಗಿನ ವಿವೇಕದ ಮಾತು ಕೇಳಾಕ ಹತ್ತು ಮಿತ್ರದಾನ. ನೀ ಕುಂಡ್ರಂದ್ರೆ ಕುಂಡ್ರಬೇಕು, ನೀ ಹೇಳಂದ್ರೆ ಹೇಳ್ಬೇಕು. ಮಾಡ್ತದ್ರೆ ನಿಮ್ಮ ಮನಸ್ಸ? ನೀ ಮಾಡ್ತದ್ರೆ ಎಂದು ಮಾಡಂಗಿಲ್ರಿ ಅದು. ಇದು ಮನಸ್ಸು ನಮ್ಮದ ಮಾತು ಕೇಳಂಗಿಲ್ಲ. ಇದು ಮನಸ್ಸು ಅನುಕೂಲ ಆದ್ರೇ ನಮ್ಮ ಸಾಧನ. ಮನಸ್ಸು ಪ್ರತಿಕೂಲ ಆದ್ರೆ ಎಂದೂ ನಮ್ಮ ಸಾಧನ ಆಗಂಗಿಲ್ಲ. ಅದು ಒಳಗಿನ ಯಾತ್ರದೊಳಗೆ ಪ್ರತಿಕೂಲ ಭಾಳ ಬರ್ತಾವ, ಅನುಕೂಲ ಎಂದೂ ಆಗಂಗಿಲ್ಲ. ಹೊರಗೆ ಎಷ್ಟು ಪ್ರತಿಕೂಲ ಆಗ್ತಾವ. ಒಂದು ಸುಮ್ಮ ದೇವ್ರ ಧ್ಯಾನ ಮಾಡ್ಕೋತ ಒಂದು ಅರ್ಧ ಗಂಟೆ ಮುಂಜಾನೆ ಕೂಡ್ತೀನಂದ್ರೆ ಎಲ್ಲರೂ ಬರ್ತಾರೆ, ಧ್ಯಾನ ಮಾಡ್ತಾಳಂತ ನೋಡಿಕೆ. ಧ್ಯಾನ ಎಲ್ಲಿ ಧ್ಯಾನ ಮಾಡ್ತಿರ್ಬೇಕು? ಮನೆಗಿಟ್ಟು ಕೆಲಸ ಬಿಟ್ಟು ಬರ್ತೆ ಪ್ರತಿಕೂಲ ಬರ್ತಾವಿಲ್ಲ ನಿಮಗೆ. ಯಾರೂ ಬಂದಿಲ್ಲ ಅಂದ್ರೆ ಚಲೋ ಬರ್ತಾವ. ಏನು ಧ್ಯಾನ ಮಾಡ್ತೀನಿ ಸಂಸಾರ ಬಿಟ್ಟುಕೊಟ್ಟು ಮಠಕ್ಕೆ ಹೋಗಿ ಪ್ರವಚನ ಕೇಳೋಣ ಹಿಂಗೆ ಮಾಡೋದಿರ್ತದ? ಮಠದಾಗಿನ ಮಾತು ಮಠದಾಗೆ ಬಿಟ್ಟು ಬರಬೇಕು, ಮನೆಗೆ ತರಬಾರ್ದು. ಭಾಳ ಮಂದಿ ಅಂತಾರೆ ಮನೆಗೆ ತಂದ್ರೆ ಎಲ್ಲರೂ ಸಂಸಾರ ನಡೀತದ ತಂಗಿ. ಅಲ್ಲಿ ಹಂಗಿಲ್ಲ, ಸೋಮ ಕೇಳಬೇಕು, ಅಲ್ಲೇ ಬಿಟ್ಟು ಬರಬೇಕು, ತರಬಾರ್ದು ಮನೆಗೆ ತಂಗಿ, ಸಂಸಾರ ನಡೆಯಂಗಿಲ್ಲ ನಮ್ಮದು. ಹಿಂಗೆ ಹೇಳೋರು ಅದಾರ ಇಲ್ಲಿ ಊರಾಗ ಇರ್ತಾರೆ ಎಲ್ಲರೂ ಮನೆ. ಆದ್ರೆ ಹೊರಗಿಂದ ಇಟ್ಟು ಪ್ರತಿಬಂಧಕ ಅದಾವ ನಿನ್ನ ಮನ್ಯಾಗ. ಇಲ್ಲ ಹೆಂಗಾರ ಎಲ್ಲರೂ ಅನುಕೂಲ ಮಾಡವ ಅಂತಂದ್ರು ಏನಾರ ಒಂದು ಪ್ರತಿಬಂಧಕ ಬರ್ತದ. ಯಾರೋ ಬೈದರು ನಿಂತ, ಮನ್ಯಾಗ ಯಾರ ಅಂದರು ನಿಂತ, ಯಾರ ಏನಾರ ಪ್ರತಿ ನಿಮಗೆ ಬ್ಯಾರೆ ಅಂದರು ನಿಂತ. ಇವು ಪ್ರತಿಬಂಧಕಗಳು. ಹೊರಗೆ ಹೆಂಗಾರ ಮಾಡಿ ಏನಾರ ಯಾಕಾಗವಲ್ದು ಹೋಗ್ಲ ಅಂತ ತಿಳ್ಕೊಂಡು ಅಕ್ಕ ಮಹಾದೇವಿ ಹೆಂಗ ಧೈರ್ಯದಿಂದ ಒಳಗೆ ಹೋಗಾರಿ ಅಂತ ಹೊಂಟಿ ಬಂತ ಮನಸ್ಸ. ಫಸ್ಟ್ ಬೆಟ್ಟಿ ಹಾಕದಿದು. ಎಲ್ಲ ಕಾಮಾದಿಗಳು ಬಂದು ನಿಂತುನ ಧುತ್ತಂತ ಮುಂದೆ ಹೆಂಗೆ ಹೊಕ್ಕಿ ಹೋಗಿ ನೀ ನೋಡ್ತೀನಂತವು. ನಮಗೆ ಬಿಟ್ಟು ಹೆಂಗೆ ಹೊಕ್ಕಿನಿ? ಭಾಳ ಸಿಟ್ಟು ಬಂದ್ರೆ ನಾವು ಏ ಬ್ಯಾಡ ಮನಿನೇ ಬ್ಯಾಡ ಅಂತ ತಿಳ್ಕೊಂಡು ಎಲ್ಲರೂ ಹೋಗಿ ಅಡವೆ ಹಾಕೊಂಡಿರ್ತೀರಿ. ಮನಸ್ಸು ಬಿಟ್ಟು ಹೋಗ್ತೀರ? ಮನಸ್ಸಿಗೆ ಬಿಟ್ಟು ಹೋಗ್ತೀರಿ? ಅದೇ ಕರ್ಕೊಂಡು ಹೊಂಟದ ನಿನಗೆ, ಅದೇ ಅಭಿಷೇದ ಮನೆಗಿಂದು, ಅದೇ ನಿನಗೆ ಪ್ರತಿಕೂಲ ಆಗಕ್ಕೆ ಹತ್ತದ. ಅದಕ್ಕೆ ಆ ಮನುಷ್ಯನೊಳಗೆ ಒಳಗಿನ ಯಾತ್ರದೊಳಗೆ ಮನುಷ್ಯನ ವಾಸನೆಗೊಳಗೆ ನಮಗೆ ಪ್ರತಿ ಪ್ರತಿಬಂಧಕ ಭಾಳ ಅದಾವ. ಆ ವಾಸನೆಗಳು ಸಂಪೂರ್ಣ ನಾಶ ಆಗಬೇಕಾದ್ರೆ, ವಾಸನೆಗಳು ಇಲ್ಲದ ಹಂಗೆ ಆಗಬೇಕಾದ್ರೆ ನೀ ಸಾಧನ ಮಾಡ್ಬೇಕು.
ಸಾಧನ ಮಾಡಬೇಕು. ಬಸವಣ್ಣ ಈ ಶರೀರಕ್ಕೆ ಏನಂತ ಕರೆದಾರ ಗೊತ್ತದೇನ್ರಿ? ಹಾವಿನ ಬುಟ್ಟಿ ಅಂತ ಕರೆದಾರ. ಮನುಷ್ಯಗೇನು ಕರೆದಾರ ಗೊತ್ತೇನ್ರಿ? ಹಾವ. ತನುವೇ ಹೇಳಿಗೆ ಮನವೇ ಸರ್ಪ, ಆವಾಗ ತಿಂದಹುದೆಂದರಿಯೇ ಆವಾಗ ಕೊಂದಂದ ಕೊಂದಹುದೆಂದರಿಯೇ, ನಿಚ್ಚ ನಿಚ್ಚಕ್ಕೆ ಪೂಜಿಸಬಲ್ಲಡೆ ಅದೇ ಗಾರುಡ ಕೂಡಲ ಸಂಗಮ ದೇವ. ಬಸವಣ್ಣ ಶರೀರ ಇದು ಹಾವಿನ ಬುಟ್ಟಿ ಇದ್ದಂಗಂತ, ಮನಸ್ಸು ಅನ್ನೋದು ಒಂದು ಹಾವಿದ್ದಂಗಂತ. ಯಾವಾಗ ನಮಗ್ ಕಡೀತದೋ ಯಾವಾಗ ನಮಗ್ ಕೊಲ್ತದೋ ಗೊತ್ತಿಲ್ಲ. ಮಂದಿ ಕೊಲ್ಲಂಗಿಲ್ಲ, ನಮ್ಮ ಮನುಷ್ಯ ನಮ್ಗೆ ಕೊಲ್ತದ. ಪ್ರತಿಬಂಧಕ ಆಗಾಕತ್ತು ತ್ರಾಸ ಆಗ್ತದ, ಅಳತದ, ಕರಿತದ, ಬ್ಯಾಡ ಇರದೆ ಬ್ಯಾಡ, ಎಲ್ಲರ ಸಾಯರಿ ಅಂತದದು. ಹಿಂಗ ಅನ್ನೋದು ಯಾವ್ದ್ರಿ? ಹಿಂಗ ಅನ್ನೋದು ಯಾವ್ದ್ರಿ? ಹಿಂಗೆ ಮಾಡೋದು ಯಾವ್ದ್ರಿ? ಮನುಷ್ಯ ವೈರಿ ಐತಲ್ಲ. ಏ ಹಿಂಗೆ ಮಾಡಬೇಡ ಮನಸ್ಸೆ, ನೀವು ಪುಣ್ಯ ಇತ್ತು ಎಚ್ಚರ ಮಾಡ್ತದ. ಹಿಂಗೆ ಮಾಡಬೇಡ, ಮಹಾತ್ಮರದಾರ, ಶರಣರದಾರ, ನಮಗೆ ಹಾದಿ ತೋರಿಸ್ತಾರ, ನೀ ಹಾದಿ ತಪ್ಪಬೇಡ, ನೀ ಅಂಜಬೇಡ ಅಂತ ಮತ್ತೊಂದು ವಿವೇಕ ಹೇಳಕತ್ತು, ಅದು ಪುಣ್ಯದ ವಿವೇಕ ಅಂತ ತಿಳ್ಕೋರಿ. ನಿಮ್ಗೆ ನಿಮ್ಮ ಒಳಗೆ ಪುಣ್ಯದ ವಿವೇಕ ಎಚ್ಚರ ಆಯ್ತು ಅಂತ ತಿಳ್ಕೋರಿ. ಯಾರ್ದೋ ಮಹಾತ್ಮರ ಆಶೀರ್ವಾದ ಅದ ಅಂತ ತಿಳ್ಕೋರಿ. ಅದಕ್ಕನೇ ಮಹಾತ್ಮರಂದ್ರು, ನೀನು ನಿನ್ನ ಮನಸ್ಸಿಗೆ ಒಂದು ಅಹಂ ಮಮ ಒಂದು ಹಾವಿನ ಹಲ್ಲಿದ್ದಂಗೆ ಅದು ಇವೆರಡು ತೆಗಿ ತೆಗೆದು ದಿನ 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 ಏನು ಮಾಡ್ಬೇಕಿದು ತೆಗಿಬೇಕಂದ್ರೆ, ಈ ವಾಸನ ತೆಗಿಬೇಕಂದ್ರೆ ನಿತ್ಯ ನಿತ್ಯಕ್ಕೆ ಪೂಜಿಸಬಲ್ಲಡೆ ಪ್ರತಿನಿತ್ಯ ಪರಮಾತ್ಮನ ಧ್ಯಾನ, ಪ್ರ ಪ್ರತಿನಿತ್ಯ ಪರಮಾತ್ಮನ ಪ್ರಾರ್ಥನೆ, ಪ್ರತಿನಿತ್ಯ ಪರಮಾತ್ಮನ ಪೂಜೆ ಇತ್ತು ಅಂದ್ರೆ ನಿನ್ನ ಮನಸ್ಸು ನಿನ್ನ ಕೈಯಾಗ ಬರ್ತದ ನೋಡು ಅಂತ ಅನ್ನೋ ಮಾತನ್ನು ಬಸವಣ್ಣನವರೇ ಹೇಳ್ತಾರೆ. ಇದು ಮಾತ ನಿತ್ಯ ನಿತ್ಯಕ್ಕೆ ಪೂಜಿಸಬಲ್ಲಡೆ ಅದೇ ಗಾರುಡ. ಗಾರುಡ ಅಂದ್ರೆ ಆಡ್ಸಕ್ ಬರ್ತದೆ ನಿನ್ನ ಮನಸ್ಸ, ಇರ್ಲಿಕ್ಕಂದ್ರೆ ಅದೇ ವೈರಿ ಆಯ್ತು. ಅದಕ್ಕೆ ಮಹಾತ್ಮರಂತಾರ, ನಮ್ಮ ಮನಸ್ಸಿಗೆ ಒಂದು ಸಾಧನ ಹಚ್ಚಬೇಕು. ಅಗಳೆ ಪೂಜ್ಯರು ಓಂಕಾರ ಧ್ಯಾನ ಎಷ್ಟು ಚಂದ ಹೇಳಿದ್ರು, ಅದನ್ನು ಮಾಡಬೇಕು ಖರೆ. ಅದು ಈಗ ಚಂದ ಅನ್ಸ್ಲಕತ್ತದ. ನೀವು ಹಾಗೆ ಮಾಡಕ್ಕೆ ಹೋದ್ರಿ ನಿಂದ್ರ ಕೂಡ ಹಂಗಿಲ್ಲ ನಿಮ್ಗೆ ಅದು ಮನಸ್ಸು. ಸ್ವಲ್ಪ ಅದ್ರೊಳಗೆ ನೋಡ್ರಿ, ಬನಶಂಕರಿ ದೇವಿದ ಕೃಪಾ ಛತ್ರ ಛಾಯೆ ಒಂದು ಅದ ಇಲ್ಲಿ, ಎಲ್ಲ ಮಹಾತ್ಮರು ಕುಂತಾರ, ಅವ್ರದ್ದೊಂದು ದೃಷ್ಟಿ ನಿಮ್ಮ ಮ್ಯಾಲ ಅದ ಅಂತ ಒಂದೀಟ್ ಆನಂದ ತೋರಿಸ್ದಂಗೆ ಆಗ್ಯದ. ಅದು ರುಚಿ ಹಚ್ಕೊಟ್ಟದ. ಅದು ನಿಮ್ಮ ಮನ್ಯಾಗ ಹೋಗಿ ಮಾಡಕ್ಕೆ ಹೋದ್ರೆ ಅದು ಎದುರು ನಿಂದಿರ್ತದ, ಅದು ವೈರಿಯಾಗಿ ನಿಂದಿರ್ತದ, ತಿರುಗಿ ಬೀಳ್ತದ. ಒಂದೊಂದು ಸಲ ನಿಮ್ಮ ಮಕ್ಕಳೇ ನಿಮ್ಗೆ ತಿರುಗಿ ಬೀಳಲ್ರೇ, ತಿರುಗಿ ಬೀಳ್ತಾವಲ್ಲ, ಹೋಗಿ ಹೋಗಿ ನಾ ನಿನ್ನ ಏನು ಮಾಡಂಗಿಲ್ಲ ಹೋಗತ್ತಾವ, ನೀನೇ ಎಲ್ಲ ಮಾಡಿದ್ದೆ ಅದಕ್ಕೆ, ಆದ್ರೂ ನಿನಗೆ ತಿರುಗಿ ಬೀಳ್ತಾವ, ಏನು ಮಾಡ್ತೀರಿ? ಹಂಗೆ ಮನುಷ್ಯ ನಮ್ಗೆ ತಿರುಗಿ ಬೀಳ್ತದ. ಆ ಹೊತ್ನಾಗ ಭಗವದ್ ಧ್ಯಾನ ಅಥವಾ ಗುರುವಿನ ಧ್ಯಾನ ಆ ಮನುಷ್ಯಗೆ ಹಚ್ಬೇಕು ನೋಡ್ರಿ. ನಮ್ಮ ಜೀವನದಾಗ ಏನಾರ ಇರಲಿ, ಒಬ್ಬ ಗುರು ಧ್ಯಾನ ಇರಬೇಕು, ಒಂದು ಪರಮಾತ್ಮನ ಧ್ಯಾನ ಇರಬೇಕು. ಭಾಳ ಧೈರ್ಯ ಕೊಡ್ತದ ಅದು, ಭಾಳ ಶಕ್ತಿ ಕೊಡ್ತದೆ. ಯಾರಿಲ್ಲ ಅಂದ್ರೆ ಹೋಗು, ಪರಮಾತ್ಮ ಅದ ನನ್ನ ಹಿಂದೆ, ದೇವಿ ಅದಾಳ ನನ್ನ ಹಿಂದೆ, ಗುರುನಾಥ ಅದ ನಮ್ಮ ಹಿಂದೆ, ಯಾಕೆ ಚಿಂತೆ ಮಾಡ್ತೀನಿ ಅಂತ.
ಸಂಸಾರದಾಗ ಭಾಳ ಕಷ್ಟ ನಷ್ಟಗಳು ಬರ್ತಾವ, ಭಾಳ ಭಾಳ ಮನುಷ್ಯನೊಳಗೆ ತ್ರಾಸ ಹೇಳ್ತಾವ. ಶಾಸ್ತ್ರ ಕೇಳೋದು ಬ್ಯಾರೆ, ವಾಸ್ತವಿಕ ಜೀವನದಾಗ ನಡೆಯೋದೇ ಬ್ಯಾರೆ. ವಾಸ್ತವಿಕ ಜೀವನದಾಗ ಸುಖ ದುಃಖ ತಾಪ ಮಾನ ಅಪಮಾನ ಇವು ಭಾಳ ಬಂದಿರ್ತಾವ. ಅವಕ್ಕೇನು ದಾರಿ? ಅವಕ್ಕೆ ಹೆಂಗೆ ದಾರಿ? ಅವಕ್ಕೆ ದಾರಿ ಒಂದೇ ಅದ, ಪರಮಾತ್ಮನ ಧ್ಯಾನದ, ಗುರುನಾಥನ ಧ್ಯಾನ. ನೀವು ನಿತ್ಯ ನಿತ್ಯ ಇರಬೇಕು, ಪೂಜಾ ನಿತ್ಯ ನಿತ್ಯ ಇರಬೇಕು. ಆವಾಗ ನಿನ್ನ ಮನಸ್ಸ ನೀ ಹೇಳ್ದಂಗೆ ಕೇಳ್ತದ, ಸ್ವಲ್ಪ ಶಾಂತಾಗ ಚಿಂತೆ ಮಾಡಬೇಡತ್ತದ, ಧೈರ್ಯ ಇರ್ತದ ಅಲ್ಲಿ. ಹುಬ್ಬಳ್ಳಿಯೊಳಗೆ ಸಿದ್ಧಾರೂಢಪ್ಪನ ಹನ್ ಹಂತ್ಯಾಕ ಭಾಳ ಭಾಳ ಲಕ್ಷ ಕೋಟಿ ಕೋಟ್ಲಿ ಜನರ ಅಲ್ಲಿ ಅಲ್ಲಿ ಭಕ್ತಿ ಅದ. ಅಲ್ಲಿ ಒಬ್ಬ ಹೆಣ್ಮಗಳು, ದೂರ ಊರಿನಕ್ಕಿ ಹೆಣ್ಮಗಳು ಸಿದ್ಧಾರೂಢ ಮೇಲೆ ಭಾಳ ಪ್ರೀತಿ ಇದ್ಲಂತ. ವಯಸ್ಸಿಗೆ ಬಂದ ಕೂಡಲೇ ಆಕಿಗೆ ಭಾಳ ಮನಸ್ಸಿಗೆ ಇದು ಇತ್ತು, ನಾವು ಹುಬ್ಬಳ್ಳಿಗೆ ಹೋಗಬೇಕು, ಹುಬ್ಬಳ್ಳಿಯಾಗೆ ಇರಬೇಕು, ಅಪ್ಪನ ಸೇವಾನೇ ಮಾಡಬೇಕು, ನನ್ನ ಜನ್ಮ ಕಲ್ಯಾಣ ಮಾಡ್ಕೋಬೇಕು, ಗುರುನಾಥನ ಸೇವಾ ಮಾಡಿ ಹೆಂಗಾರ ಜನ್ಮ ಕಲ್ಯಾಣ ಮಾಡ್ಕೋಬೇಕು ಅನ್ನೋದು ಆಕಿನ ಮನಸ್ಸಿನಾಗ. ಅದು ಹೆಂಗೋ ಏನೋ ಆಕಿನ ಪುಣ್ಯ, ಆಕಿನ ಪ್ರಾರ್ಥನಾ, ಆಕಿಂದೇನಿತ್ತು ಅದು ಹುಬ್ಬಳ್ಳಿಗೆ ಆಕಿಂದ ಗಚ್ಚಾಯ್ತು, ಹುಬ್ಬಳ್ಳಿಗೆ ಗಚ್ಚಾಯ್ತು. ಹುಬ್ಬಳ್ಳಿ ಒಳಗೆ ಮದುವೆ ಮಾಡಿಕೊಟ್ರ ಆಕಿನ. ಹುಬ್ಬಳ್ಳಿಯಾಗ ಒಬ್ಬ ಚಲೋ ಗೃಹಸ್ಥರ ಮನೆಗೆ ಮದುವೆ ಮಾಡಿಕೊಟ್ರೆ ಭಾಳ ಖುಷಿ ಆಯ್ತು ಆಕಿಗೆ. ದೊಡ್ಡ ಮನೆ ಸಿಕ್ಕದಂತಲ್ಲ, ಸಿದ್ಧಾರೂಢಪ್ಪನ ಸನ್ನಿಧಿ ಸಿಕ್ತಂತ ತಿಳ್ಕೊಂಡು ಖುಷಿ ಆಯ್ತು ಆಕೆಗೆ. ಹೆಂಗ ನೋಡ್ರಿ, ಗುರುನಾಥನ ಸೇವಾ, ಗುರುನಾಥನ ದೃಶ್ಯ ನನಗೆ ಸಿಗ್ತದ, ಗುರುನಾಥನ ಸೇವಾ ನನಗೆ ಸಿಗ್ತದಂತ ತಿಳ್ಕೊಂಡು ಖುಷಿ ಆಯ್ತು ಆಕಿಗೆ, ಭಾಳ ಆನಂದ ಆಯ್ತು ಆಕೆಗೆ. ಅಲ್ಲೇ ಅತ್ತಿ ಮನ್ಯಾಗ ಭಕ್ತಿದಿಂದ ಸೇವಾ ಮಾಡಾಕಿ, ಮನ್ಯಾಗ ಅತ್ತಿ ಮಾವಂದು ಗಂಡಂದೆಲ್ಲ ಎಲ್ಲ ಸೇವಾ ಮಾಡಿ ಮಧ್ಯಾಹ್ನದ ಮೇಲೆ ಮಠಕ್ಕೆ ಹೋಗಾಕಿ. ಅಲ್ಲಿ ಅಪ್ಪನ ಅಡಿಗೆ ಮನೆಯೊಳಗೆ ಸೇವಾ ಮಾಡಾಕಿ, ಸಿದ್ಧಾರೂಢಪ್ಪನ ಅಡಿಗೆ ಮನೆಯೊಳಗೆ ಬಾಯಿಲಿ ನಾಮಸ್ಮರಣೆ, ಕೈಲಿ ಸೇವಾ, ಕಾಲಿಲಿ ನಡ್ಕೋತ ಹೋಗೋದು. ಎಷ್ಟು ಪುಣ್ಯ ರೀ, ಎಷ್ಟು ಪುಣ್ಯ ಅದ, ಭಾಗ್ಯ ಅದ. ನಾವು ಎಷ್ಟೋ ಮಂದಿ ಮದಿಗೆ ಹೋಗಿದ್ದೆವು, ತೊಟ್ಲಿಗೆ ಹೋಗಿದ್ದೆವು, ಹೆಣಕ್ಕೆ ಹೋಗಿದ್ದೆವು, ನಮಗೇನು ಪುಣ್ಯ ಒಂದು ದುಡ್ಡಿಂದ ಬಂದಿಲ್ಲ. ಹೋಗಿರಿಲ್ಲ ನಿಮ್ಮ ಊರಾಗೆಲ್ಲ, ಒಂದು ದುಡ್ಡಿನ ಪುಣ್ಯ ಇಲ್ಲ. ಆದ್ರೆ ಗುರುನಾಥನ ಸ್ಥಾನ ದೇವಿ ಸ್ಥಾನದ ಇದು. ಇಲ್ಲಿ ಬಂದು ಸೇವಾ ಮಾಡ್ರಿ, ನಿಮ್ಮ ಪುಣ್ಯನೇ ಪುಣ್ಯ. ನಾವು ಮಾಡಂಗಿಲ್ಲ, ಹಂಗೆ ಮಾಡ್ಕೊಡಂಗಿಲ್ಲ. ನಾವೇನು ದೇವಿ ಗುಡಿಯಕ್ಕೆ ಮುಂಡಕ್ಕೆ ನಾವೇನು ಸನ್ಯಾಸಿಗಳೇನಂತ ಕೇಳ್ತಾರೆ. ಸನ್ಯಾಸಿಗಳೇ ಮಾಡ್ಬೇಕಂತ ಏನದ? ನಾವು ಜೀವ ಮಾತ್ರ ಎಲ್ಲರೂ ಮಾಡ್ಬೇಕು, ಎಲ್ಲರೂ ಕಲ್ಯಾಣ ಅಪೇಕ್ಷೆ ಮಾಡ್ತಾರೆ, ಎಲ್ಲರೂ ಧ ಜನ್ಮ ಧನ್ಯ ಆಗ್ಬೇಕಂತಾನೆ ಅಪೇಕ್ಷೆ ಮಾಡ್ತದೆ, ಹೌದಿಲ್ಲ? ಎಲ್ಲರಿಗೂ ಇರ್ತದ ಅದು ಅಪೇಕ್ಷೆ. ಅದಕ್ಕೆ ಆಕಿ ಹುಬ್ಬಳ್ಳಿಯಾಗ ಮದುವೆ ಮಾಡಿಕೊಟ್ರೆ, ಮದುವೆ ಮಾಡಿಕೊಟ್ಟ ಬಳಿಕ ಪಾಪ ಭಾಳ ಖುಷಿ ಖುಷಿಲಿ ಮಧ್ಯಾಹ್ನದ ಮೇಲೆ ಅಜ್ಜವ್ರ ಮಠಕ್ಕೆ ಹೋಗಿ ಸೇವಾ ಮಾಡ್ತಿದ್ಲಂತ. ಸೇವಾ ಮಾಡ್ತಿದ್ಲು ಪಾಪ. ಆವಾಗ ಒಂದು ಥೋಡೆ ದಿನ ಆಯಿತು, ಅತ್ತಿ ಅಂದು ತಂಗಿ, ದಿನಾ ಹೋಗ್ಲಕ್ಕ ನಾವೇನು ಸನ್ಯಾಸಿಗಳು ಅಲ್ಲ, ಮಠಕ್ಕೆ ಹೋಗ್ಲಾಕ. ಹಂಗೆ ಹೋಗ್ಬಾರ್ದವ. ಯಾವಾಗಾರ ಹುಣ್ಣಿಗೊಮ್ಮ ಅಮಸಿಗೊಮ್ಮ ಹೋದ್ರೆ ಚಂದವ. ನಾವು ಸಂಸಾರಿಕರು, ಇದೊಂದು ಪಟ್ಟ ಕಟ್ಟಿಬಿಟ್ರು. ನಾವು ಸಂಸಾರಿಕರು ದಿನ ಹೋಗಾಕ ನಾವೇನು ಸನ್ಯಾಸಿಗಳ ಹಂಗೆ ಹೋಗ್ಬಾರ್ದವ. ಯಾವಾಗಾರ ತಿಂಗಳಿಗೊಮ್ಮೆ ಹೋಗು, ಪಂದ್ರ ದಿನಕ್ಕೊಮ್ಮೆ ಹೋಗು, ಯಾವಾಗಾರ ಸೋಮವಾರಕ್ಕೊಮ್ಮೆ ಹೋಗಿ ದರ್ಶನ ಮಾಡಿ ಬಾ, ಯಾರು ಬೇಡ ಅಂತಾರೆ, ಹಿಂಗೆ ದಿನ ಹೋಗ್ಬಾರ್ದವ ಅಂದು. ಪಾಪ ಆಕಿಗೆ ಮನ್ಸಿಗೆ ಭಾಳ ಕೆಟ್ಟ ಅನ್ನಿಸ್ತು. ನಾ ಹುಬ್ಬಳ್ಳಿಗೆ ಮದುವೆ ಮಾಡ್ಕೊಂಡದ ಅಜ್ಜನ ಸೇವಾ ಸಿಗಲಿ ಅಂತ. ಆ ಜನ್ಮದ ಪುಣ್ಯನೋ, ಯಾವ ಜನ್ಮದ ಪುಣ್ಯನೋ ಈ ಭಾವನಾ ಹುಟ್ಲಕ್. ಅದಕ್ಕೆ ನಾ ಹುಬ್ಬಳ್ಳಿಗೆ ಬಂದದ ಅದಕ್ಕಂತ ತಿಳ್ಕೊಂಡು ಆಕಿಗೆ ಭಾಳ ಕೆಟ್ಟ ಅನ್ಸ್ಲತ್ತು. ಅತ್ತಿ ಹಿಂಗಂದ್ಲ, ಅಕ್ಕಿಗೆ ಆಕಿಗೆ ಅತ್ತಿಗಂದ್ಲು, ಅತ್ತಿಯವ್ರ ನಾ ಏನು ಕೆಲಸ ಹೇಳ್ತೀರ ಅದನ್ನು ಮಾಡ್ತೀನ, ನೀ ಬಿಸಿಲಾಗ ಕಲ್ಲು ಹೊತ್ಕೊಂಡು ನಿಂದ್ರಂದ್ರೆ ನಿಂದಿರ್ತೀನಿ, ಆದ್ರೆ ಅಜ್ಜನ ಮಠಕ್ಕೆ ಹೋಗಾಕ ಪ್ರತಿಬಂಧಕ ಮಾಡಬ್ಯಾಡ್ರಿ ಗುರುಗಳು ಅಂತ್ಯಾಕ, ಆ ಸೇವಾ ನಾ ಮಾಡ್ತೀನಿ ರೀ ಅಂತ ಅಂದ್ಲಕ್ಕಿ. ನಾನು ನಿಮಗೇನೂ ತೊಂದರೆ ಮಾಡಂಗಿಲ್ಲ, ನಿಮಗೇನು ಕೆಲಸ ಹಚ್ಚಂಗಿಲ್ಲ, ಮನ್ಯಾಗ ಎಲ್ಲನೂ ಮಾಡ್ತೀನಿ, ಆದ್ರೆ ನಾ ಅಜ್ಜನ ಮಠಕ್ಕೆ ಹೋಗ್ಬೇಕ್ರಿ ಅಂತ ತಿಳ್ಕೊಂಡು ಆ ಹೆಣ್ಮಗಳು ಕೇಳಿದ್ರು, ಇಲ್ಲ ತಂಗಿ ಹಂಗೆ ಹೋಗ್ಬಾರ್ದವ, ನಮ್ಮ ಮನೆತನದ ಮರ್ಯಾದೆ ಹೋಗ್ತದವ. ಮತ್ತು ಇದೊಂದು ಮ್ಯಾಲಿಂದ ಗುರುಗಳ ಸೇವಾ ಮಾಡಿದ್ರೆ ಮರ್ಯಾದೆ ಹೋಗ್ತದಂತ, ಯಾರ್ದಾರ ಸೇವಾ ಮಾಡಿದ್ರೆ ಹೋಗಲ್ಲ. ಎಂಥದಪ್ಪ ಇದು ನಮ್ಮ ನಂಬಿಕೆ. ಏನಾರ ಮಾಡಿದ್ರೆ ನಂಬಿಕೆ ಮರ್ಯಾದೆ ಹೋಗಂಗಿಲ್ಲ, ಗುರುಸ್ಥಾನಕ್ಕೆ ಹೋಗಿ ಸೇವಾ ಮಾಡಿದ್ರೆ ಮರ್ಯಾದೆ ಹೋಗ್ತದ, ನಮ್ಮ ಮರ್ಯಾದೆ ಹೋಗ್ತದವ ಅಂದ್ಲಕ್ಕಿ. ಮರ್ಯಾದೆ ಹೋಗಂತ ಕೆಲಸ ನಾ ಏನು ಮಾಡಂಗಿಲ್ಲ, ಅಜ್ಜನ ಮಠಕ್ಕೆ ಹೋಗಿಟ್ಟು ಸೇವಾ ಮಾಡಿ ಬರ್ತೀನಿ ತಾಯಿ, ನನಗೆ ಹಂಗೆ ಪ್ರತಿಬಂಧಕ ಮಾಡಬೇಡ್ರಿ ಅಂತಂದ್ರೂ ಕೇಳಿಲ್ಲಕ್ಕಿ. ಅಳಾಕತ್ಲು ದಿನ, ಯಪ್ಪ ಎಂಥದ್ದು ನನ್ನ ಜನ್ಮ, ಮನುಷ್ಯ ಜನ್ಮ ಬ ಕೊಟ್ಟಿದಿ, ಅದ್ರಾಗ ನೀನು ಸೇವಾ ಮಾಡ್ಬೇಕಂತ ನನ್ನ ಭಾವನಾ ತುಂಬಿ ತುಳ್ಕಾಕತ್ತದ, ನನಗೆ ಹೋಗಾಕ ಬ್ಯಾಡ ಅಂತಾರ, ನಿನ್ನ ಹಂತ್ಯಾಕ ಸೇವಾ ಮಾಡಕ್ಕೆ ಬರಾಕ ನನಗೆ ಬ್ಯಾಡ ಅಂತಾರ, ಏನಪ್ಪ ಪರಮಾತ್ಮ ಇಂಥದ್ದು ಬಂತಲ್ಲ ಅಂತ ಮನುಷ್ಯನಾಗೆ ನೆನೆಸಿ ಅಳ್ತಿದ್ಲಂತಕಿ ಹೆಣ್ಮಗಳು ಅಳ್ತಿದ್ಲು. ಆವಾಗ ಏನಾಯ್ತು ಅಂತ ಕೇಳಿದ್ರೆ, ಒಂದ್ಸಲ ಸಿದ್ಧಾರೂಢಪ್ಪ ಆ ಮನೆ ಮುಂದಿಂದ ಯಾರ್ದೋ ಮನೆಗೆ ಪ್ರಸಾದಕ್ಕೆ ಹೊಂಟಿದ್ರತ್. ಆ ಮನೆ ಮುಂದಿದ್ದಾಗಿ ಯಾರ್ದೋ ಮನೆಗೆ ಪ್ರಸಾದಕ್ಕೆ ಹೊಂಟಿದ್ರಂತ. ಅಂಥ ಹೊತ್ನಾಗ ನಮ್ಮಪ್ಪ ಇಲ್ಲಿಂದ ನಡ್ದಾನ, ಇಲ್ಲಿದೆ ದರ್ಶನ ಮಾಡಿದ್ರಾಯ್ತು ಅಂತ ತಿಳ್ಕೊಂಡು ತನ್ನ ಮನೆದ ಕಿಟಕಿ ತೆಗೆದು ಅಲ್ಲಿದೆ ನಮಸ್ಕಾರ ಮಾಡಿದ್ಲು. ನೋಡಿದ್ಲ ಅತ್ತಿ, ಈಕಿ ನೋಡಕತ್ತಳ ಹೊರಗಂದ್ಲಕಿ. ಹೋದ್ಲು. ಅವ್ರು ಹೋದ್ರ ಮುಂದೆ ಹೋದ ಕೂಡಲೇ ಅತ್ತಿ ಮಗನ ಮುಂದೆ ಹಚ್ಚೇ ಬಿಟ್ಲು, ಏನೋ ನಿನ್ನ ಹೆಂಡತಿ ಯಾರಿಗೋ ನೋಡಕತ್ತಳ ಕಿಟಕಿಯಾಗ ನಿಂತಂದು ಬಿಟ್ಲಕಿ. ಪುಣ್ಯಾತಿಗಿತ್ತಿ ಯಾರಿಗೋ ನೋಡಕ್ ಹತ್ತಾಳ ನೋಡು ಅಂದ ಕೂಡಲೇ ಅವ ಮೊದ್ಲೇ ಸಿಟ್ಟಿನ ಮನುಷ್ಯ ಬಂದು ದಮ ದಮ ಹೊಡ್ಯಾಕ ಹತ್ತಾಕಿ. ಇಲ್ರಿ ನಾ ಅಂತ ಕೆಲ್ರಿ, ನಮ್ಮಪ್ಪ ಸಿದ್ಧಾರೂಢ ಇಲ್ಲಿದೆ ಹೊಂಟಿದ್ರ ಅದಕ್ಕೆ ಇಲ್ಲಿದೆ ದರ್ಶನ ಮಾ ಹೋಗಾಕರ ಬ್ಯಾಡ ಅಂತಂದ್ರಿ, ಇಲ್ಲಿದೆ ದರ್ಶನ ಮಾಡ್ಬೇಕಂತ ನಾ ಕಿಟಕಿಯಾಗ ನಿಂತು ದರ್ಶನ ಮಾಡೀನ್ರಿ, ನಾ ಅಂತ ಕೆಲ್ರಿ ಅಂತ ಎಟ್ಟು ಹೇಳಿದ್ರು ಕೇಳಾಕ ತಯಾರಿಲ್ಲ ಅವನ ಮಗವ.
ಹೊಡೆದ್ರು ಬಡದ್ರು ಸುಮ್ಮಾದಳು. ಮತ್ತೆ ಒಂದು ತಿಂಗಳದ ಎರಡು ತಿಂಗಳು ಹೋದ ಬಳಿಕ ಮತ್ತೆ ಸಿದ್ಧಾರೂಢಪ್ಪ ಅಲ್ಲಿದೆ ಹೊಂಟಿದ್ರತ್ತ. ಮನುಷ್ಯನಾಗ ತುಂಬಿ ತುಳ್ಕಾಕ ಹತ್ತಿತ್ತ ಭಕ್ತಿ, ಯಪ್ಪ ಗುರುನಾಥ ಅಂತ ತಿಳ್ಕೊಂಡು ಆಕಿ ಕಿಟಕಿಯಾಗ ನಿಂತು ದರ್ಶನ ಮಾಡೋದಕ್ಕೆ ಅತ್ತಿ ಮತ್ತೆ ನೋಡೇ ಬಿಟ್ಲಕಿ. ನೋಡೇ ಬಿಟ್ಲು. ನೋಡೇ ಬಿಟ್ಟು ಅಂದ್ಲು ಮಗ ಬಂದ ಕೂಡಲೇ, ಮಗ ಈ ಸೊಸೆಗೆ ಬ್ಯಾಡೆ ತವ್ರ ಮನೆಗೆ ಹಚ್ಬಿಡಕಿಗೆ ಅಂದ್ಬಿಟ್ಲು. ಒಂದೇ ಮಾತೆ, ಇಂಥ ಸೊಸೆ ನಮ್ಮ ಹಂತಕ್ಕೆ ಬೇಡ, ತವ್ರ ಮನೆಗೆ ಕಳಿಸ್ಬಿಡು ಮಗ, ಈಕಿ ನೀತಿಗೆಟ್ಟಕ್ಕೆದಾಳ, ಈಕಿ ಚಲೋ ಅಲ್ಲ ನೋಡು, ಹಮೇಶ ಈಕಿ ಕಿಟಕಿಯಾಗ ನಿಂತು ಯಾರಿಗೋ ನೋಡ್ತಾಳ ನೋಡು ಅಂತಂದ ಕೂಡ್ಲೇನೆ ಎಷ್ಟು ಕೆಟ್ಟ ಆಯ್ತಾ ಹೆಣ್ಮಗಳಿಗೆ. ಛೇ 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 ಛೇ, ನಾ ಅಂತಕ್ಕೆ ಅಲ್ಲ ಅಂತ ಅತ್ತಿಗೊಮ್ಮ ಮಾವಗೊಮ್ಮ ಗಂಡುಗೊಮ್ಮ ಬೇಡ್ಕೊಂಡ್ರು ಸಹಿತ ಅವ್ರ ಮಾತಾ ಕೇಳಕ್ ತಯಾರಿರ್ಲಿಲ್ಲ. ಏನು ಮಾಡ್ಬೇಕಪ್ಪ ಅಂತ ತಿಳ್ಕೊಂಡು ಇಂಥ ಅಪವಾದ ಹೊತ್ಕೊಂಡು ನಾ ತವ್ರ ಮನೆಗೆ ಹೋಗೋದರ ಏನು ಅರ್ಥ ಅದ, ಇಲ್ಲೇ ಪ್ರಾಣ ಕೊಟ್ಟು ಬಿಡ್ಬೇಕಂತ ಆಕಿನ ಮನುಷ್ಯನಾಗ ಮತ್ತೆ ಅಪವಾದ. ಇಂಥ ಅಪವಾದ ಹೊತ್ಕೊಂಡು ತವ್ರ ಮನೆಗೆ ಏನು ಮುಖ ಇಟ್ಕೊಂಡು ಹೋಗ್ಲಿ ನಾ, ಇಲ್ಲೇ ಇನ್ನು ಪ್ರಾಣ ತ್ಯಾಗ ಮಾಡ್ಬೇಕಪ್ಪ ಅಂತ ತಿಳ್ಕೊಂಡು ವಿಚಾರ ಮಾಡಿ ಆ ಹೆಣ್ಮಗಳು ಮಧ್ಯಾಹ್ನದ ಮೇಲೆ ಎಲ್ಲರ ಅತ್ತಿ ಮಾವ ಉಂಡು ಮಲ್ಕೊಂಡಿದ್ರತ್ತ. ಆಕಿ ಹೋಗಿ ಅತ್ತಿ ಪಾದಕ್ಕೆ ನಮಸ್ಕಾರ ಮಾಡಿ ಊರ ಮುಂದೆ ಒಂದು ಕೆರೆ ಇತ್ತ, ಕೆರೆಯಾಗ ಬಿದ್ದು ಸಾಯ್ಬೇಕಂತ ತಿಳ್ಕೊಂಡ ಹಂಗ ಹೊಂಟ್ಲು ಹೊರಗೆ. ಮಧ್ಯಾಹ್ನದ ಮೇಲೆ ಹೊಂಟ್ಲ, ಹಂಗ ಊರು ಹೊರಗೆ ಹೋಗಿ ಇನ್ನೇನು ಕೆರೆ ಒಂದು ಸಮೀಪದೊಳಗಿತ್ತು, ಅಲ್ಲಿ ಹೋಗಿ ಬೀಳ್ಬೇಕಂತ ಹೊಡೆದ್ರಾಗ ಕೆಳಗೆ ಮಾರಿ ಹಾಕಿ ಹತ್ಕೋತ ಹೊಂಟಿದ್ಲು ಮಧ್ಯಾಹ್ನದ ಹೊತ್ತ. ಅಲ್ಲಿ ಮುಂದೆ ಹೋದ ಕೂಡಲೇ ಒಬ್ಬ ಅಜ್ಜಿ ಎದುರೇ ಬಂದು ನಿಂತೇ ಬಿಟ್ಟ. ತಾಯಿ ಎಲ್ಲಿ ಹೊಂಟಿದ್ಯ ಅಂದ್ರೆ ನೋಡ್ತಾಳ ಸಿದ್ಧಾರೂಢ ನಿಂತಾನಲ್ಲಿ, ಸಿದ್ಧಾರೂಢ ನಿಂತಾನ. ತಾಯಿ ಎಲ್ಲಿ ಹೊಂಟಿದ್ಯ ಅಂತ ಕೇಳಿದ್ರೆ, ಯಪ್ಪ ನಾ ಬದುಕಂಗಿಲ್ಲ ಗುರುನಾಥ, ನಿನ್ನ ಸೇವಾ ಇಲ್ಲ, ನಿನ್ನ ದರ್ಶನ ಇಲ್ಲ, ನಿನ್ನ ಮಾತು ಕೇಳಂಗಿಲ್ಲ, ನನ್ನ ಜನ್ಮ ಕಲ್ಯಾಣ ಹೆಂಗಾರ ಆದೀತೋ ಪರಮಾತ್ಮ, ಇದ್ರೊಳಗ ನನ್ನ ಜೀವನ ಕಳ್ಕೊಳಂಗಿಲ್ಲ, ಹಿಂಗೆ ಹೋದ್ರೆ ಹೋಗಲ್ಯಾಕ ಇದು ಜನ್ಮ, ಅಪವಾದ ಹೊತ್ಕೊಂಡು ನಾ ಎಲ್ಲಿರ್ಲಿ ಅಪ್ಪ, ನಾ ಬಿಡು, ನಾನು ಹೋಗ್ತೀನಿ, ಪ್ರಾಣ ಕೊಡ್ತೀನಿ ಅಂತಂದಾಗ ಸಿದ್ಧಾರೂಢಪ್ಪ ಹಣಿ ಕೈ ಹಚ್ಚಿದ್ರಂತ ಶಾಂತ ಆದ್ಲಂತ. ನಿನಗೊಂದು ಕತಿ ಹೇಳ್ತೀನಿ ಕೇಳಂದ್ರಂತ ಸಿದ್ಧಾರೂಢರವ್ರು. ನೋಡವ್ವ, ನಾಗರಾಜ ಹೊಂಟ ಅಂದ್ರ ಅದು ಹೊಲಸಿನಾಗ ಬಿದ್ದ ಜಂತ ಅದು ಅಂತಿತ್ತಂತ, ನಾಗ್ಯಾ ಗೋಗ್ಯಾ ಅಂತ ಬೈತಿತ್ತಂತ. ಹೊಲಸಿನಾಗಿನ ಜಂತ ಅದು ನಾಗ್ಯಾ ಗೋಗ್ಯಾ ಅಂತ ಬೈದ್ರೆ ಅದು ಹಿಂಗೆ ಹೊಳ್ಳಿ ನೋಡಿ ಅಂತಿತ್ತಂತ. ಬಿಸಿಲು ಚಟ ಚಟ ಬಿತ್ತರೆ ಚಟದ ಹೋತದ, ಇದೇನು ಮಾಡ್ತದ ಹೋಗ್ಲಿ ಅಂತ ತಿಳ್ಕೊಂಡು ಮುಂದೆ ಹೋಗ್ತಿತ್ತಂತವ ತಾಯಿ. ಹಂಗೆ ನೀ ಏನು ಚಿಂತೆ ಮಾಡಬೇಡ, ಹಾಗೆಲ್ಲ ಮಾಡಬೇಡ, ಆತ್ಮಹತ್ಯೆ ಮಹಾಪಾಪವ ತಾಯಿ. ಆತ್ಮಹತ್ಯೆ ಪರಮಾತ್ಮ ಕೊಟ್ಟದ್ದು ಶರೀರದ, ಇದು ನಮ್ಮ ಕೈಯಾಗ ಅಲ್ಲ, ಅದು ಅವ ಕೊಟ್ಟದ ಶರೀರ, ಅವನ ರಕ್ಷಣೆ ಮಾಡುವಂಥ ಶರೀರ. ಅವ ಕೊಲ್ಲಬೇಕಾದ್ರೆ ಹೊಟ್ಟೆಗೆ ಬರೋದ್ರಾಗೆ ಹೋಯ್ತಿತ್ತದು ಜೀವ. ಇಲ್ಲಿ ತನ ಯಾಕೆ ಉಳಿಸ್ತಿದ್ದವ? ಅವ ಉಳಿಸ್ಯಾನ ಅಂದ ಬಳಿಕ ಅದು ಅವ ಕೊಟ್ಟ ಕೃಪಾ ಅದ ಅದು. ಅದಕ್ಕೆ ನೀ ಚೆಲ್ಬೇಡವ ತಾಯಿ, ನೀ ಅದಕ್ಕೆ ಅಂಥದ್ದು ಒಪ್ಪಿ ಅಂಥದ್ದು ಮಾಡ್ಲಕ್ಕೆ ಹೋಗಬೇಡ ಅಂತ ತಿಳ್ಕೊಂಡು ಹೊಳ್ಳಿ ಮನೆಗೆ ಕಳಿಸಿದ್ರಂತ. ಸಮಾಧಾನ ಮಾಡಿ ಮನೆಗೆ ಬಂದ್ಲಂತ, ಅಪ್ಪ ಅಂದಾನಂತ ತಿಳ್ಕೊಂಡು ಮನೆಗೆ ಬಂದ. ಯಥಾ ರೀತಿ ನಡೀತಾ ಒಂದು ಒಂದು ತಿಂಗಳು ಹೋಗಿಲ್ಲ, ಅದೇ ಕೆರೆಯಾಗ ಅವ್ರ ಅತ್ತಿ ಹೆಣನೆ ತೇಲಾಡ್ತಿತ್ತಂತ ನೋಡ್ರಿ. ಏನು ಮಾಡ್ತೀರಿ?
ಅವ್ರ ಅತ್ತಿನೇ ಸತ್ತಿದ್ಲಂತ, ಹೆಂಗೆ ಹೋಗಿ ಸತ್ತಿದ್ಲೋ ಸತ್ತಿದ್ಲಕ್ಕಿ ಅವ್ರ ಅತ್ತಿ. ಪ್ರತಿಬಂಧಕ ಮಾಡಬಾರ್ದು. ಪ್ರತಿಬಂಧಕ ಭಾಳ ಬರ್ತಾವ್ರಿ ಅಧ್ಯಾತ್ಮದೊಳಗೆ. ನೀವು ಒಳಗಿನ ಯಾತ್ರದಾಗ ಹೋದೆ ಅಂದ್ರೆ ಭಾಳ ಪ್ರತಿಬಂಧಕಗಳದಾವ ಅಂತ ತಿಳ್ಕೊಂಡನೆ ಸಿದ್ಧಾರೂಢಪ್ಪಗ ಗರ್ಗದ ಮಡಿವಾಳ ಕೇಳಿದ್ರಂತ, ಇಂಥ ಊರು ಭೇಟಿಯಾಗ್ಯದ ನಿನಗೆ, ಬರೀ ನಾಯಿಗಳೇ ಇರ್ತಾವ ಊರಾಗ ಅಂತ ಕೇಳಿದ್ರೆ ಸಿದ್ಧಾರೂಢಪ್ಪ ಹೇಳಿದ್ರು, ನನಗೆ ಭೇಟಿಯಾಗ್ಯದ ನಾಯಿಗಳೇ ಅದಾವ, ಒಂದು ಊರಾಗ ನಾಯಿಗಳೇ ಅದಾವ, ನನಗೆ ಊರು ಭೇಟಿಯಾಗ್ಯದ. ಇದು ಒಳಗಿನ ಯಾತ್ರ ಮಾಡೋರಿಗೆ ಗೊತ್ತಾಗ್ತದೆ, ಇಲ್ಲಾಂದ್ರೆ ಗೊತ್ತಾಗಂಗಿಲ್ಲ. ಆ ಊರಾಗ ನಾಯಿಗಳೇ ಅದಾವ ಅಂತಂದಾಗ ಗರ್ಗದ ಮಡಿವಾಳಿಗೆ ಭಾಳ ಸಂತೋಷ ಆಯಿತು. ಹಂಗಂದ್ರೆ ಏನು ಅಂತ ಕೇಳಿದ್ರೆ ಹೇಳಿದ್ರಂತ, ಮನೋವೃತ್ತಿಗಳು ವಿಷಯ ವಾಸನಾದಿಂದ ತುಂಬಿಕೊಂಡಿರ್ತಕ್ಕಂಥ ಮನೋವೃತ್ತಿಗಳೇ ನಾಯಿಗಳು. ಮಗ್ಗಲೂರವ್ರು ಹೆಣ ತಂದು ಹಾಕ್ತಾರ, ಅವು ತಿಂದು ಮಸ್ತ್ ಬದುಕ್ತಾವು ಅಂತ ಹೇಳಿದ್ರಂತ. ಮಗ್ಗುಲೂರವ್ರು ಯಾರು ಅಂದ್ರೆ ಶಬ್ದ ಸ್ಪರ್ಶ ರೂಪರಸಗಂಧಾದಿಗಳನ್ನುವ ಹೆಣಗಳು, ಅವು ತಿಂದು ಈ ನಾಯಿಗಳು ಮಜಬೂತ್ ಆಗ್ಯಾವ, ಹಂಗೆ ಅವು ತಿರ್ಗಾಡ್ಕೋತದಾವ ಅಂತ ಹೇಳಿದ್ರಂತವು. ಇವು ಹೆಣ ಅಂದ್ರವ್ರು ಅದ. ಅದಕ್ಕೆ ಅಲ್ಲಮ ಪ್ರಭುಗಳು ಸಂಸಾರವೆಂಬ ಹೆಣ ಬಿದ್ದರೆ ತಿನಬಂದ ನಾಯಿಗಳ ಜಗಳವ ನೋಡಿರೆ, ಇದು ತಿನ್ಲಾಕ ಬಂದ ಮನೋವೃತ್ತಿಗಳೆಂಬ ನಾಯಿಗಳ ಜಗಳವ ನೋಡಿರೆ, ಆ ಹೆಣನ ನಾಯ ಜಗಳವ ಕಂಡು ಹೆಣನೆದ್ದು ನಗುತ್ತಿದೆ. ಇವು ನಾಯಿಗಳು ಒಬ್ಬರಲ್ಲ, ಎಲ್ಲ ಕೋಟಿಗಟ್ಟಲೆ ಕೋಟಿಗಟ್ಟಲೆ ನಮ್ಮ ಏನು ಇದ್ದೇವು ನಾವು ಮನೋವೃತ್ತಿಗಳು ಅವಕ್ಕೆ ಬೆನ್ನ ಹತ್ತದಿಲ್ಲ. ಇವು ಜಗಳವ ಕಂಡು ಹೆಣನೆದ್ದು ನಗುತ್ತಿದೆ, ಅವು ಹೆಣಗಳು ನಗಾಕತ್ತಾವಂತ. ಯಾಕೆ ಏನಂತಂದ್ರೆ ಎಷ್ಟೋ ಮಂದಿ ನಮಗೆ ಭೋಗಿಸಿ ಹೋಗ್ಯಾರ, ಈಗ ನಿಂದ ಪಾಳಿ ಬಾ ಅಂತಾವಂತ್ರಿ. ಅವು ಹೆಣನೆದ್ದು ನಗುತ್ತಿದೆ, ಅವು ಹೆಣಗಳು ಬೆನ್ನ ಹತ್ತಿ ಹಂಗೆ ನಗಾಕತ್ತಾವ. ಶಬ್ದ ಸ್ಪರ್ಶ ರೂಪರಸಗಂಧಾದಿಗಳು, ವಿಷಯಗಳ ವಾಸನೆಗಳು, ಬೇಕು ಬೇಕೆನ್ನುವ ಈ ಒಂದು ಆಶಾ. ಅದಕ್ಕೆ ಹೇಳಿದ್ರು ಗುಹೇಶ್ವರ ಲಿಂಗ ಅಲ್ಲಿಲ್ಲ ಕಾಣಿರೆ, ಅಲ್ಲಿ ಪರಮಾತ್ಮ ಇಲ್ಲ ನೋಡು ಅಂತ ತಿಳ್ಕೊಂಡ ಅಲ್ಲಮ ಪ್ರಭುಗಳು ಹೇಳಿದ ಬಳಿಕ ಇನ್ನೊಂದು ಬಹಳ ಚಂದ ಹೇಳಿದ್ರು, ಅಜ್ಞಾನದ ಕತ್ಲಿ ಒಳಗೆ ಬಿದ್ದಾವ ಇವು ಅಂದ್ರ. ಕಣ್ಣ ಕಾಡು ಕಣ್ಣ ಕಾಡಿನೊಳಗೆ ಬಿದ್ದ ಇದ್ದಾವೆ ಐದು ಹೆಣಗಳು. ಬಂದು ಬಂದು ಅಳುವವರು ಬಳಗ ಘನವಾದ ಕಾರಣ ಹೆಣನೂ ಬೇಯದು ಕಾಡು ನಂದದು ಮಾಡ ಉರಿಯತ್ತು ಗುಹೇಶ್ವರ. ಎಷ್ಟು ಚಂದ ವಚನಗಳು ಹೇಳ್ಯಾರ ಅವರು, ತತ್ವಜ್ಞಾನದ ವಚನಗಳು. ತಿಳಿತಾವೋ ಇಲ್ಲೋ ನನಗೆ ಗೊತ್ತಿಲ್ಲ, ಭಾಳ ರಹಸ್ಯದ ಮಾತುಗಳಿಗೆ ಹೇಳ್ತಾರ ಅವ್ರು. ಅದಕ್ಕೆ ಏನಂದ್ರೆ ಕಣ್ಣ ಕಾಡಿನೊಳಗೆ ಬಿದ್ದ ಇದಾವೆ ಐದು ಹೆಣಗಳು. ಕಣ್ಣು ಕತ್ಲಿ ಕಾಡ್ನಾಗ ಬಿದ್ದಾವ ಐದು ಹೆಣಗಳು ಅಂದ್ರೆ ಅವ್ರು. ಅಜ್ಞಾನದ ಕತ್ಲಿ ಒಳಗೆ ಐದು ಹೆಣಗಳು ಬೆನ್ನ ಹತ್ಯಾವು, ಬಿದ್ದಾವ. ಬಂದು ಬಂದು ಅಳುವವರು ಬಳಗ ಘನವಾದ ಕಾರಣ ಆ ಹೆಣಕ್ಕೆ ಬಳಗ ಭಾಳ ಅದಂತ. ಐದು ವಿಷಯಗಳ ಬಳಗಕ್ಕೆ ಹೆಣಗಳಿಗೆ ಬಳಗ ಭಾಳ ಅದಂತ. ಎಲ್ಲ ಬಳಗ ಅದಕ್ಕೆ ಅದ, ಹೌದಿಲ್ರಿ? ನೋಡ್ರಿ, ಒಬ್ಬ ದೊಡ್ಡ ಮನುಷ್ಯ ಸತ್ನಂದ್ರೆ ಬಳಗ ಭಾಳ ಇತ್ತಂದ್ರೆ ಹೆಣ ಎತ್ತಾರೇನ್ರಿ? ಎತ್ತಾರೇನ್ರಿ? ಅವ್ರು ಬರಲಿ ಇವ್ರು ಬರಲಿ ಅಂತಾರಿಲ್ಲ, ಅಂತಾರಿಲ್ಲ. ಹೆಣನೂ ಬೇಯದು.
ಕಾಡು ನಂದದು, ಆ ಕಾಡನ್ನು ಹಂಗೆ ಉರಿಯಾಕತ್ತದ, ಅಜ್ಞಾನದ ಕಾಡು. ಮಾಡ ಉರಿಯಿತ್ತು ಗುಹೇಶ್ವರ, ಮಾಡ ಶರೀರ ಅನ್ನೋದು ಮಾಡ, ಇದು ಹಂಗೆ ಹೊಂಟೆ ಹೋಯ್ತು ಖರೆ, ಅವು ಎಂದು ಹೋಗಿಲ್ಲ ಜಗತ್ನಾಗೆಂದು, ಅವು ಹಂಗೆ ಉಳ್ದಾವ ಅನ್ನೋ ಮಾತನ್ನ ಮಹಾತ್ಮರು ಹೇಳ್ತಾರಲ್ಲ. ಅದಕ್ಕೆ ಈ ಶರೀರದ ಇರುವಾಗಲನ ಇದು ಮನಸ್ಸಿಗೆ ಒಂದಿಷ್ಟು ಬುದ್ಧಿ ವಿವೇಕ ಹೇಳಬೇಕಾದ್ರೆ ಅದರಿಂದ ಒಂದು ಮಹಾತ್ಮರ ಕೃಪಾ ಬೇಕು, ಶರಣ ಸಂತರ ಸಹವಾಸ ಬೇಕು. ಅದು ಇತ್ತು ಅಂದ್ರೆ ಮನಸ್ಸು ಒಳಗೂ ಶುದ್ಧ ಆಗ್ತದೆ, ಹೊರಗೂ ಶುದ್ಧ ಆಗ್ತದೆ. ಸದ್ಗುಣಗಳು ಒಳಗೆ ಬಂದು ಅಂದ್ರೆ ಒಳಗೂ ಶುದ್ಧ ಆಗ್ತದೆ, ಹೊರಗೂ ಶುದ್ಧ ಆಗ್ತದೆ ಅಂತ ಅನ್ನೋ ಮಾತನ್ನ ಬಸವಣ್ಣವ್ರು ಹೇಳ್ಯಾರಿಲ್ರಿ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದರು ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ನಮ್ಮ ಅಂತಃಕರಣ ಶುದ್ಧಿ ಆಯ್ತಂದ್ರೆ ನಾವು ದೇವ್ರಿಗೆ ಹುಡ್ಕೋದು ಜೋರತ್ತಿಲ್ಲ, ದೇವರೇ ನಮಗೆ ಬೆನ್ನಹತ್ತಿ ಬರ್ತಾನ. ಕಬೀರಾಜ ಮನ ನಿರ್ಮಲ ಭಯ ಜೈಸೆ ಗಂಗಾ ನೀರ್ ಪೀಛೆ ಪೀಛೆ ಹರಿ ಫಿರೆ ಕಹತ ಕಬೀರ ಕಬೀರ ಅನ್ನೋ ಮಾತು ಹೇಳ್ತಾನವ. ಗಂಗಾ ಜಲದಂಗ ಯಾವಾಗ ಮನಸ್ಸು ಪರಿಶುದ್ಧ ಆಯ್ತೋ ಪರಿಶುದ್ಧ ಆಯ್ತೋ ಪೀಛೆ ಪೀಛೆ ಹರಿ ಫಿರೆ, ಪರಮಾತ್ಮನೇ ನಿನ್ನ ಬೆನ್ನತ್ತಿ ಬೆನ್ನತ್ತಿ ತಿರುಗ್ತಾನಂತ. ನೀ ದೇವರಿಗೆ ಬೆನ್ನತ್ತಿ ಜೋರತ್ತಿಲ್ಲ. ಹಂಗೆ ಒಳ್ಳೆ ನಡೆ ನುಡಿ ಆಚಾರ ವಿಚಾರಗಳು ನಮ್ಮೊಳಗಿದ್ದು ಅಂದ್ರೆ ಇದ್ದು ಅಂದ್ರೆ ಪರಮಾತ್ಮನೇ ನಮ್ಗೆ ಬೆನ್ನತ್ತಾನ. ಭಗವದ್ ಪ್ರೇಮ ಒಂದಿತ್ತು ಅಂದ್ರೆ ಇವೆಲ್ಲನೂ ಇರ್ತಾವ, ಇವೆಲ್ಲದರ ಹಿಂದೆ ಪರಮಾತ್ಮನೂ ಇರ್ತಾನ ಅಂತ ಅನ್ನೋ ಮಾತನ್ನ ಮಹಾತ್ಮರು ಹೇಳ್ತಾರ. ಆ ದಿಶೆ ಒಳಗೆ ಗೋಗಿ ಗ್ರಾಮದೊಳಗೆ ಎಲ್ಲ ಮಹಾತ್ಮರು ಬಹಳ ಸುಂದರವಾಗಿ ತಮ್ಮ ತಮ್ಮ ಅನುಭವವನ್ನು ಎಲ್ಲರ ಎದುರಿಗೆ ಬಿಚ್ಚಿಟ್ಟಿದ್ದಾರೆ. ಪ ಬಸವಣ್ಣವ್ರ ಮಾತುಗಳನ್ನು ಭಾಳ ಚಂದ ಕೇಳಬೇಕೆಲ್ಲ. ಮಹಾತ್ಮರ ಮಾತುಗಳು ಬಹಳ ಚಂದ ಇರ್ತಾವೆ, ಒಂದೀಟ ಅನುಕರಣೆ ಮಾಡ್ಲಕ್ಕೂ ಇರ್ತಾವ. ಹೇಳ್ತಾರೆ ನಮಗೆ ಮಾಡ್ರಿ ಹಿಂಗಂತ, ಅದು ಹಂಗೆ ಸ್ವಲ್ಪ ಸ್ವಲ್ಪರ ಮಾಡ್ಕೋತ ಹೋಗ್ಬೇಕು. ಭಾಳ ಪ್ರತಿಬಂಧಕ ಇರ್ತಾವ, ಇದ್ರೇನು ಬಿಡಾಕ ಬರ್ತದ? ಸಂಸಾರ ಬಿಟ್ಟು ಓಡ್ ಹೋಗಕ್ಕೆ ಬರ್ತದ? ಮಗ ಬೈತಾನ, ಗಂಡ ಹೊಡಿತಾನ, ಹೆಂಡತಿ ಬೈತಾಳ, ಆಗ್ತಾವ ಹಂಗೆ ಅವು ಇರವೆ. ಮನುಷ್ಯನ ಸ್ಥಿತಿಗಳೇ ಬ್ಯಾರೆ ಅದಾವ, ಪ್ರಾರಬ್ಧ ಭೋಗಗಳೇ ಬ್ಯಾರೆ ಅದಾವ. ಪ್ರಾರಬ್ಧಕ್ಕೆ ಭೋಗಕ್ಕಾಗಿನೇ ಎಲ್ಲ ಒಂದು ಜಾಗದಾಗ ಕೂಡಿರ್ತೇವೆ ನಾವು. ಅವೆಲ್ಲ ಬರವೇ, ಬರಂಗಿಲ್ಲ ಅಂತಾನೆ ಬ್ಯಾಡ್ರಿ. ಬಂದು ಗಿಡದ ಮ್ಯಾಲ ನಾನಾ ಪಕ್ಷಿಗಳು ಹೆಂಗ ಕುಂಡಿರ್ತಾವ ಹಂಗ ಒಂದು ಮನ್ಯಾಗ ಪ್ರಾರಬ್ಧಕ್ಕನುಸರಿಸಿ ಭೋಗಕ್ಕನುಸರಿಸಿ ಅತ್ತಿ ಸೊಸಿ ಮಗ ಮಗಳು ದನ ಕರು ಎಲ್ಲ ಪ್ರಾರಬ್ಧಕ್ಕನುಸರಿಸಿನೇ ಕೂಡ್ತಾರೆ ಎಲ್ಲರೂ. ಹೇಳಿದ್ರು ಪತಿಪತ್ನಿ ಸುತಾಲಯ ಋಣಾನುಬಂಧ ರೂಪೇಣ ಪತಿಪತ್ನಿ ಸುತಾಲಯ ಋಣಂ ಕ್ಷಯ ಕ್ಷಯಂ ಯಾತಿ ತತ್ರ ಕಾ ಪರಿದೇವನ ಅಂತ ಒಂದ್ ಕಡೆ ಮಾತು ಬರ್ತದೆ. ಇದು ಇದು ಋಣಕ್ಕಾಗಿ ಎಲ್ಲರೂ ಒಂದು ಜಗದಾಗ ಕೂಡಿರ್ತೇವಿ. ಋಣ ಮುಗಿತಂದ್ರೆ ಯಾರು ಒಂದು ಕ್ಷಣ ನಿಂದ್ರಂಗಿಲ್ಲ. ಆದ್ರೆ ಒಂದು ಜಗದಾಗ ಕೂಡಿದಾಗ ಎಲ್ಲರೂ ಇಂಥ ಪ್ರಸಂಗ ಬಂದಾಗ ಸಮಾಧಾನ ಆಗಿ ಶಾಂತ ಆಗಿ ನಮ್ಮ ಅಧ್ಯಾತ್ಮ ಸಾಧನೆ ಒಳೊಳಗೆ ಮಾಡ್ಕೋತ ಹೋಗ್ಬೇಕು. ಹೊರಗಿಂದ ಮಾಡಕ್ಕೆ ಹೋದ್ರೆ ಭಾಳ ಹೈರಾಣ ಬೀಳ್ತದ, ಪ್ರತಿಬಂಧಕಗಳು ಬರ್ತಾವ ಬರ್ತಾವಂತ ಬಿಡಾಕ್ನು ಬರಂಗಿಲ್ಲ. ನಮ್ಮ ಜನ್ಮನೇ ಅದಕ್ಕೆ ಬಂದಿದ್ದದ ಮನುಷ್ಯ ಜನ್ಮ. ಭಗವದ್ ಪ್ರೇಮಕ್ಕಾಗಿ, ಪರಮಾತ್ಮನ ಕೃಪಾಕ್ಕಾಗಿ, ಪರಮಾತ್ಮನ ದರ್ಶನಕ್ಕಾಗಿ, ಜನ್ಮ ಕಲ್ಯಾಣ ಮಾಡ್ಕೊಳ್ಳೋಕ್ಕಾಗಿ. ಲಾಸ್ಟ್ ಮಾತು, ಬಂದಿರತಕ್ಕಂಥದ್ದು ಅದ. ಅದಕ್ಕಾಗಿಯೇ ಪ್ರಯತ್ನ ಮಾಡಬೇಕು. ಆದ್ರೆ ಅದು ಬಂದಿಲ್ಲ ಅಂದ್ರೆ ಒಂದಿಷ್ಟು ಭಗವದ್ ಪ್ರೇಮದಾಗಾರ ಇರಬೇಕು, ಅದು ಬಂದಿಲ್ಲ ಅಂದ್ರೆ ಒಂದಿಷ್ಟು ಧ್ಯಾನ ಚಿಂತನದಾಗ ಇರಬೇಕು, ಅದು ಬಂದಿಲ್ಲ ಅಂದ್ರೆ ಮಹಾತ್ಮರ ಸಂಘದಾಗಾರ ಇರಬೇಕು, ಅದು ಬಂದಿಲ್ಲ ಅಂದ್ರೆ ಮಹಾತ್ಮರ ಮಾತುಗಳರ ಒಳಗೆ ಇಟ್ಕೋಬೇಕಷ್ಟೇ. ಇವೆಲ್ಲ ದಾರಿಗಳದಾವ. ನಮ್ಗದು ಅನುಕೂಲ ಆಗಿಲ್ಲ ಅಂದ್ರೆ ಇಷ್ಟರ ಮಾಡಕ್ಕೆ ಬರ್ತದೆ, ಅದು ಅನುಕೂಲ ಇಲ್ಲ ಇದರ ಮಾಡಕ್ಕೆ ಬರ್ತದೆ, ಅದು ಅನುಕೂಲ ಇಲ್ಲ ಇಷ್ಟರ ಮಾಡಕ್ಕೆ ಬರ್ತದೆ. ಒಟ್ಟು ಪ್ರತಿಕೂಲ ಮಾಡಿಕೊಂಡ್ರು ಪ್ರತಿಕೂಲ ಪರಿಸ್ಥಿತಿಗಳು ಇರ್ತಾವ, ಅದ್ರಾಗ ಅನುಕೂಲ ಮಾಡಿಕೊಂಡು ನಮ್ಮ ಸಾಧನದೊಳಗೆ ತೊಡಗಿ ನಮ್ಮ ಜನ್ಮ ಕಲ್ಯಾಣ ಮಾಡ್ಕೋಬೇಕು ಅಂತ ಸದ್ಬುದ್ಧಿ ಪರಮಾತ್ಮ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳು, ತಾಯಿ ಭಗವತಿ ಬನಶಂಕರಿ ದೇವಿ ಎಲ್ಲರಿಗೂ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಎರಡು ಮಾತು ಸದ್ಗುರು ಚರಣ ಕರ್ಪಿಸಿ ಮುಕ್ತಾಯ ಮಾಡ್ತೇನೆ. ಹರ ಓಂ ತತ್ಸತ್.